ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ಇವತ್ತೊಂಥರ ಇಂಟ್ರೋ ಡಿಫ್ರೆಂಟಾಗಿ ಟ್ರೈ ಮಾಡ್ತಾಯಿದ್ದೀನಿ. ಫೇಸ್ ಟು ಫೇಸ್ ಮಾತಾಡಿ ಆಮೇಲೆ POVಗೆ ಶಿಫ್ಟ್ ಆಗೋಣ ಅಂತ. ಸೊ ಇವಾಗ ಆಲ್ಮೋಸ್ಟ್ ಆಲ್ ಟೈಮು 6 o'clock ಆಗಿದೆ. ಇವತ್ತೊಂದು ವೀಕೆಂಡ್ ರೈಡ್ ಹೋಗ್ತಾ ಇದ್ದೀರಿ. ಸೊ ಟೈಟಲ್ ತಮ್ಮನೆಲ್ಲ ಆಲ್ರೆಡಿ ನೋಡಿರ್ತೀರ, ಹಾರ್ಲಿ-ಡೇವಿಡ್ಸನಲ್ಲಿ ರೈಡ್ ಹೋಗ್ತಾ ಇರೋದು. ಸೊ ರೈಡಿಂಗ್ ಪ್ಯಾಂಟ್ಸ್ ಎಲ್ಲ ಹಾಕ್ಕೊಂಡಿದ್ದಾಯ್ತು, ಇವಾಗ ಬೂಟ್ಸ್ ಹಾಕ್ಕೊಂಡು ಬಿಡೋದಷ್ಟೇ. ಸೊ ಇವತ್ತಿನ ರೈಡ್ಗೆ ನಾವು ಕೋಲಾರ ಕಡೆ ಹೋಗ್ತಾ ಇದ್ದೀರಿ. ಸೊ ಟೋಟಲ್ ಆಗಿ 4 ಮೆಂಬರ್ಸ್ ಬಿಡಬೇಕಾಗಿದ್ದು, ನಾನು, ಪ್ರತಾಪಣ್ಣ, ರಕ್ಷಿತ್ ಮತ್ತು ನಿಖಿಲ್. ಸೊ ರಕ್ಷಿತ್ ಅವರು ಫೋನ್ ಪಿಕ್ ಮಾಡ್ತಲ್ಲ. ನಾನು ಬೆಳಗ್ಗೆ ಎದ್ದಿದ ತಕ್ಷಣ ಫಸ್ಟ್ ಅವ್ರಿಗೆ ಕಾಲ್ ಮಾಡಿದ್ದೆ, ಏನಕ್ಕೆ ಅಂದರೆ ತುಂಬ ದೂರದಿಂದ ಬರಬೇಕಲ್ಲ. ಸೊ ಅವರು ಪಿಕ್ ಮಾಡಲಿಲ್ಲ. ನಿಖಿಲ್ ಅವ್ರು ಫೋನ್ ಮಾಡಿದ್ದಕ್ಕೆ ಅವ್ರು ಆಲ್ರೆಡಿ 12 o'clockೇ ಕೋಲಾರ ಕಡೆ ಹೋಗಿದ್ರಂತೆ, ಅವ್ರದ್ದು ಬರ್ತಡೇ ಇವತ್ತು. ಸೊ ಅದಕ್ಕೆ ಫ್ರೆಂಡ್ಸ್ ಜೊತೆಲಿ ಎಂಜಾಯ್ ಮಾಡೋದಕ್ಕಂತ ಆಚೆ ಹೋಗಿದ್ದಾರೆ. ಸೊ ಅವರು ಮೋಸ್ಟ್ ಪ್ರಾಬಬ್ಲಿ ಜಾಯ್ನ್ ಆಗೋದಿಲ್ಲ. ಸೊ ಇವತ್ತಿನ ರೈಡ್ಗೆ ಟೋಟಲ್ ಆಗಿ ನಾನು ಮತ್ತೆ ಪ್ರತಾಪಣ್ಣ ಅಷ್ಟೇ ಹೋಗ್ತಾ ಇರೋದು. ಬೂಟ್ಸ್ ಎಲ್ಲ ಹಾಕ್ಕೊಂಡು ಬೇಗ ಬೇಗ ಬಿಡೋಣ. ಆಲ್ರೆಡಿ ಪ್ರತಾಪಣ್ಣನೂ ಮನೆ ಬಿಟ್ಟಿದಾರಂತೆ, ಅವ್ರೇನಿಲ್ಲ ಫ್ಯೂಲ್ ಹಾಕಿಸ್ಕೊಂಡು ಡೈರೆಕ್ಟಾಗಿ ಟೋಲ್ ಹತ್ರ ಸಿಗ್ತೀನಿ ಅಂತ ಅಂದಿದ್ದಾರೆ. ಸೊ ಎಸ್ ಬನ್ನಿ, ಬೇಗ ಬೇಗ ರೈಡಿಂಗ್ ಗೇರೆಲ್ಲ ಹಾಕ್ಕೊಂಡು ಹಾರ್ಲಿ-ಡೇವಿಡ್ಸನ್ ಎತ್ತಬೇಕು. ಸೊ ಹಾರ್ಲಿ-ಡೇವಿಡ್ಸನ್ನು ಇಲ್ಲೇ ಪಕ್ಕದಲ್ಲೇ ಇದೆ, ಮನೆ ಒಳಗಡೆನೆ ನಿಲ್ಲಿಸಿದ್ದೀನಿ. ಸೊ ನೋಡಿ ಇಲ್ಲಿದೆ ಎರಡು ಗಾಡಿಯನ್ನು, ಫಿಯರೋ ಮತ್ತು ಹಾರ್ಲಿ-ಡೇವಿಡ್ಸನ್ನು. ಒಳಗಡೆ ಏನಕ್ಕೆ ನಿಲ್ಲಿಸಿದ್ದೀನಿ ಅಂತ POVಗೆ ಶಿಫ್ಟ್ ಆದಮೇಲೆ ಹೇಳ್ತೀನಿ. ಸೊ ಬನ್ನಿ, ಫಸ್ಟ್ ಎಲ್ಲ ಗೇರ್ ಹಾಕ್ಕೊಂಡು ಬಿಡೋಣ.
ಯೂಶ್ವಲಿ ನಾನು ಏನಾದರೂ ಇಂಟ್ರೋ ಕೊಡಬೇಕಂದ್ರೆ ಹಿಂಗಿಂದ ಕೊಡ್ತಾಯಿದ್ದೆ. ಗಾಡಿ ಇವಾಗ ಇಲ್ಲಿಲ್ವಲ್ಲ, ಒಳಗಡೆ ಇದೆ. ಸೊ ನೋಡಿ, ಫಿಯರೋ ಮತ್ತು ಹಾರ್ಲಿ-ಡೇವಿಡ್ಸನ್ ಇಲ್ಲಿ ನಿಲ್ಸಿದ್ದೀನಿ. ಮೇನ್ ರೀಸನ್ ಬಂದು ಏನು ಅಂತಂದರೆ ಆಲ್ರೆಡಿ 4 ಗಾಡಿ ಇದೆ. ಸೊ ಇನ್ನು ಮತ್ತೆ ನಾವು ಇನ್ನೂ 2 ಗಾಡಿ ನಿಲ್ಲಿಸ್ಬೇಕಂದ್ರೆ ತುಂಬ ಇಕ್ಕಟ್ಟಾಗುತ್ತೆ. ಹಾರ್ಲಿ-ಡೇವಿಡ್ಸನ್ ಇನ್ನೊಂದು ಮೇನ್ ರೀಸನ್ ಏನು ಅಂತಂದರೆ ಬ್ಯಾಟ್ರಿ ಒಂದು ಸ್ವಲ್ಪ ವೀಕ್ ಆಗಿತ್ತು. ಸೊ ಅದರಿಂದ ನಾನು ಹಾರ್ಲಿ-ಡೇವಿಡ್ಸನಿಂದ ಇದು ಬ್ಯಾಟ್ರಿ ಟೆಂಡರ್ ತರಿಸಿದ್ದೆ. ಸೊ ಇದು ಬ್ಯಾಟ್ರಿನ ಚಾರ್ಜ್ ಮಾಡುತ್ತೆ, ಸೇಮ್ ಲೈಕ್ ಫೋನ್ ಚಾರ್ಜರ್ ಥರ. ಸೊ ಅದಕ್ಕೋಸ್ಕರ ಅಕ್ವೇರಿಯಮ್ದು ತೆಗ್ದು ಇದಕ್ಕೆ ಹಾಕಿದ್ದೆ. ಒಂದು ರೈಡ್ ಮಾಡೋದಕ್ಕಿಂತ ಮುಂಚೆ ಓಲ್ಡ್ ಡೇ ಬಿಟ್ಬಿಡ್ತೀನಿ ಚಾರ್ಜರ್ ಹಾಕಿ, ಈ ಥರ ಗ್ರೀನ್ ಲೈಟ್ ಬರುತ್ತೆ. ಸೊ ಎಸ್, ಇದರಲ್ಲಿ ತುಂಬ ಫೀಚರ್ಸ್ ಇದೆ. ಜಾಸ್ತಿ ಏನಾದರೂ ಇಂಟ್ರೆಸ್ಟ್ ಇದೆ ಇದ್ರ ಬಗ್ಗೆ ಕಮೆಂಟ್ ಮಾಡಿ, ಡೀಟೇಲಾಗಿ ಒಂದು ವೀಡಿಯೋ ಮಾಡ್ತೀನಿ. ಸೊ ಎಸ್, ಬನ್ನಿ ನೋಡೋಣ. ಇವಾಗ ಮೇನ್ ಟಾಸ್ಕ್ ಇರೋದೇ ಗಾಡಿ ಎತ್ತೋದು. ನನ್ನ ಪ್ರಕಾರ ನೀವು ಆಲ್ರೆಡಿ ಫಿಯರೋ ವೀಡಿಯೋನೂ ನೋಡಿರ್ತೀರ. ಇದೇ ನಮ್ಮ ಗರಾಜಿಗೆ ಬರಬೇಕಾಗಿದ್ದು ಬೈಕು. ಅಕಸ್ಮಾತ್ ಏನಾದರೂ ನೋಡಿಲ್ಲ ಅಂದರೆ ಹೋಗಿ ನೋಡ್ಕೊಂಬಂದ್ಬಿಡಿ. ಆಚೆ ಎತ್ತೋ ಟೈಮು, ಗಾಡಿನ ಸ್ಟಾರ್ಟ್ ಮಾಡ್ಕೊಂಬಿಡೋಣ. ಬನ್ನಿ, ಫಸ್ಟ್ ಆಚೆ ಹೊಂಟೋಗೋಣ. ಸೌಂಡ್ ಜಾಸ್ತಿ ಅಲ್ವಾ ಯಾಕೋ. ನಾ ಅಪ್ಪ ಇನ್ನೂ ಎದ್ದಿದ್ದಾರೆ, ಸಾರಿ, ನಾ ಅಪ್ಪ ಇನ್ನೂ ಮಲ್ಗೆ ಇದ್ದಾರೆ.
ಆಹಾ, ಹರ್ಚ್ಕೊಳ್ಳುತ್ತೆ ಹಂಗೇನೆ. ಆಲ್ಮೋಸ್ಟ್ ಆಲ್ ಯಾವುದು ರೈಡ್ಸೇ ಪ್ಲ್ಯಾನ್ ಮಾಡಿರಲಿಲ್ಲ. ಸೊ ಬನ್ನಿ, ಗಾಡಿ ಒಂಚೂರು ವಾರ್ಮಪ್ ಆಗಲಿ, ಆಗಿದ ತಕ್ಷಣ ಹಂಗೆ ಬೇಗ ಬಿಡೋಣ. ಸೊ ಎಸ್ ಬನ್ನಿ, ಆಲ್ಮೋಸ್ಟ್ ಆಲ್ ಏನೊಂದು 2-3 ಮಿನಿಟ್ಸ್ ಆಯಿತು, ಬಿಡೋಣ. ನಾ ಅಪ್ಪ ಅರ್ಧ ಸೌಂಡ್ಗಿನ್ನ ರ್ಯಾಂಪಿಂದ ಕೆಳಗಡೆ ಹೆಂಗೆ ಇಳಿಸ್ತೀನಿ ಅಂತ ನೋಡೋಕ್ಕೆ ಬಂದ್ಬಿಟ್ಟಿದ್ರು ಹೋಗಿ. ಈ ಗಾಡಿನ ರೈಡ್ ಮಾಡೋಕ್ಕೆ ಒಂಥರ ಮಜಾ ಹೋಗಿ. ಏನು ಲೌಡಿದೆ ಗೊತ್ತಾ, ಇದನ್ನು ರೈಡ್ ಮಾಡೋದ್ರಲ್ಲಿ ಎಕ್ಸ್ಟ್ರಾ ಫನ್ ಬರೋದೇ ಅರ್ಧ ಎಕ್ಸಾಸ್ಟಿಂದ. ಫುಲ್ ಬೇಸಿಕ್ಲಿ ಸ್ಟ್ರೈಟ್ ಪೈಪ್ ಥರನೇ. ಯಾಕಂದರೆ ಇದು 2018 ವೆಹಿಕಲ್ ಅಲ್ವಾ, ಜಾಸ್ತಿ ರೆಸ್ಟ್ರಿಕ್ಷನ್ ಇಲ್ಲ. ಸ್ಲಿಪ್ ಆನ್ ಹಾಕಿದ್ರೇ ತುಂಬ ಕಿರ್ಚ್ಕೊಳುತ್ತೆ. ಪಾಪ್ಸ್ ಕೇಳಿಸ್ಕೊಂಡ್ರೆ ಹೆಂಗಿದೆ ಅಂತ. ಇಲ್ಲೇ ಶೆಲ್ ಹತ್ರ ಫ್ಯೂಲ್ ಹಾಕ್ಸ್ಬಿಡೋಣ. ಮುಂದೆ ಇರೋ ಯಾವ ಗಾಡಿ ಅಂತ ಗೊತ್ತಾಗಿಲ್ಲ. ನಿಂಜಾ 1000 ಅಂದ್ಕೊಂಡೆ, ಬಟ್ ಎಕ್ಸಾಸ್ಟು ಫೇರಿಂಗ್ ಎಲ್ಲ ನೋಡಿದ್ಮೇಲೆ ಯಾವುದೋ ಡಿಫ್ರೆಂಟ್ ಆಗಿದ್ದಂಗಿದೆ ಬೈಕು. ಡುಕಾಟಿನೇನಾ? ಡುಕಾಟಿ V2 ಅವೇ ಹೋದ್ರೆ ಇರುತ್ತಾ? ಯಾಕಂದರೆ ಇವೆಲ್ಲ ಲೈಟ್ ವೇಟ್ ಗಾಡಿಗಳು. V2 995 ಯಾವುದೋ ಇರುತ್ತೆ. ನಾ ಇದು ನಾರ್ಮಲ್ ಫುಲ್ ಟ್ಯಾಂಕ್ ಹಾಕ್ಬಿಡಿ ಅಣ್ಣ. ಇದು ಟೈರ್ ಪ್ರೆಷರ್ಗೆ ಯಾರಾದರೂ ಇದ್ದಾರಾ? ಇಲ್ವಾ? ಸ್ಕ್ಯಾನ್ನ ಕೊಟ್ಬಿಡಿ ನಂಗೆ. ಓಕೆ ಓಕೆ ಆಗಿದೆ ಅಣ್ಣ. ಓಕೆ thanks ಅಣ್ಣ. ಕರೆಕ್ಟ್ V2. ಅದರಲ್ಲಿ ಹಾರ್ಲಿ ಡೇವಿಡ್ಸನ್ ರೈಡಿಗೆ ಎತ್ತಿ 3 ತಿಂಗಳಾಗಿತ್ತು. ನಾನು ನಿಮಗೆ 3 months ಅಂತ ಅಂದಿದ್ದೆ ಗಾಡಿ ಎತ್ತಿ. ಗಾಡಿನ ಓಡಿಸ್ದಿರ ಏನೂ ನಿಲ್ಲಿಸಿರ್ಲಿಲ್ಲ. ಸುಮ್ಮನೆ ಬ್ಯಾಟ್ರಿ ಹೋಗ್ಬಿಡುತ್ತೆ ಅಂತ ಬೈಕ್ ಆದರೂ ಸ್ಟಾರ್ಟ್ ಮಾಡಿ ಒಂದು ರೌಂಡ್ ಸುಮ್ಮನೆ ಹಂಗೆ ಓಡಿ ಬರ್ತಾಯಿದ್ದೆ. ಇವಾಗ ನಾವು ಟೋಲ್ ಹತ್ರ ಬಂದಿದ್ದೀರಿ. ಎಷ್ಟೋ ಜನ ಅವ್ರು ನೋಡಿ, ಪ್ರತಿ ರೈಡ್ಗೂ ನೋಡಿರ್ತೀರ ಅವ್ರನ್ನ. ಟೋಲ್ ಹತ್ರ ಪ್ರತಾಪಣ್ಣ ಇಲ್ಲೇ ಇದ್ದಾರೆ, ಇನ್ನೇನಿಲ್ಲ ಇಬ್ಬರೇನೆ. ಆ್ಯಂಡ್ ಮಾತಾಡಿಸ್ಕೊಂಡು ಪ್ಲ್ಯಾನೆಲ್ಲ ಮಾತಾಡಿಕೊಂಡು ಬಿಡೋಣ. ಗುಡ್ ಮಾರ್ನಿಂಗ್ ಅಣ್ಣ.
ಯಾರು ಬರ್ತಾರಾ? ನಾ ಇಬ್ರೇನಾ?
ಗೊತ್ತಿಲ್ಲ, ಅದೇ ಯಾರೋ ಫೋನ್ ಮೇಲೆ ಫೋನ್ ಮಾಡ್ತಾಯಿದ್ರು, ನಾವು ನೀವೇನೋ ಅಂದ್ಕೊಂಡಿದ್ದೆ. ನಿಖಿಲ್.
10 minutes, 10-15 ಮಿನಿಟ್ಸಲ್ಲಿ ಜಾಯ್ನ್ ಆಗ್ತೀನಿ, ಓಕೆನಾ?
ಓಕೆ ಆಯಿತು, ಪರವಾಗಿಲ್ಲ ಬನ್ನಿ. Okay bye. SP8 ಅಲ್ವಾ? ಹಾಂ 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 ಹಾಂ.
ಕ್ರೇಜಿ ಲೈನಪ್ ಬಂದಿದೆ ಟೋಲ್ ಹತ್ರ. ಬನ್ನಿ ನೋಡೋಣ. ಆದರೆ ಕಾಪಾಡಪ್ಪ. ಓ ಕ್ರೇಜಿ ಪಾಪ್ಸ್ ಬರ್ತದೆ ಹೋಗಿ. ಸೊ ಇವಾಗ ತಕ್ಷಣಕ್ಕೆ ಪ್ಲ್ಯಾನ್ಸ್ ಬಂದು ಮುರುಗನ್ ಇಡ್ಲಿ ಹತ್ರ ಬ್ರೇಕ್ಫಾಸ್ಟು, ಅದಾದಮೇಲೆ ಕಾಫಿ ಡೇ ಹತ್ರ ಬೇಕಿದ್ರೆ ಕಾಫಿ ಬ್ರೇಕ್ ಹಾಕೋಣ ಅಂತ ಇದ್ದೀರಿ. ಕಾಫಿ ಡೇ ಮೇನ್ಲಿ ನಾವು ಕಾಫಿಗಿನ್ನ ಅದ್ರ ವ್ಯೂ ಇರುತ್ತಲ್ವಾ, ಅದೇ ಬೆಸ್ಟು. ನರಸಾಪುರ ಕಡೆ ನೀವೇನಾದರೂ ಬೆಳಗ್ಗೆ ಹೊತ್ತು ಬಂದರೆ ನೋಡಿ, ಆಚೆಗಡೆ ಟೇಬಲ್ ಮೇಲೆ ಕುಂತ್ಕೊಂಡ್ರೆ ಆಪೋಸಿಟಲ್ಲೇ ಒಳ್ಳೆ ಮೌಂಟೇನ್ ವ್ಯೂ ಸಿಗುತ್ತೆ, ಫಾಗ್ ಇರುತ್ತೆ, ಆರಾಮಾಗಿ ಚಿಲ್ ಮಾಡಿಕೊಂಡು ಹೋಗ್ಬೋದು. ಸೊ ತಕ್ಷಣಕ್ಕೆ ಪ್ಲ್ಯಾನ್ಸ್ ಈ ಥರ ಇದೆ. ಕ್ರೇಜಿ ಹೋಗಿ ಇದರಲ್ಲಿ ಪಾಪ್ಸ್ ಅಂತೂ. ಒಂದೇನು ಬೇಜಾರು ಅಂತಂದರೆ ಎಕ್ಸಾಸ್ಟ್ ಒಂದು ಚೂರು ಹಿಂದೆ ಇದೆಯಲ್ಲ, ಮೈಕಲ್ಲಿ ಅಷ್ಟೊಂದು ನೀಟಾಗಿ ಕ್ಯಾಪ್ಚರ್ ಆಗಲ್ಲ. ಇಲ್ಲ ಅಂದಿದ್ರೆ ಕ್ರೇಜಿ ಆಗಿರೋದು. ನಿಖಿಲ್ ಅವ್ರ ಹತ್ರ ಇದೆಯಲ್ಲ ಯಾರೋ, ಆಹಾ ಏನು ಕ್ರೇಜಿ ಸೌಂಡ್ ಗೊತ್ತಾ ಅದು. ಪ್ರತಾಪ್ ಅಣ್ಣನೂ ನೋಡ್ತಾ ಇದ್ದಾರೆ ಎಕ್ಸಾಸ್ಟ್ ಹಾಕ್ಸ್ಬೇಕು ಅಂತ. ನೀವು ರೆಕಮೆಂಡ್ ಮಾಡಿ. ಆ ಅಣ್ಣನಿಗೆ ಜಾಸ್ತಿ ಸೈಲೆಂಟಾಗಿ ಇರಬಾರ್ದು, ಬಟ್ ಲೈಕ್ ಮೀಡಿಯಮ್ ಆಗಿರಬೇಕು. ಸಿಟಿಗೆ ಎತ್ಕೊಂಡೋದ್ರೂ ಜಾಸ್ತಿ ನೋಟಿಸ್ ಆಗಬಾರ್ದು ಅಂತ ಎಕ್ಸಾಸ್ಟು. ಮತ್ತು ಅವ್ರಿಗೆ ಕಾರ್ಬನ್ ಬೇಡ ಅಂತಿದ್ದಾರೆ. So something like SS or titanium. ಯಾರೋನು ನೋಡ್ತಾ ಇಲ್ಲ ಅವರು, ತುಂಬ ಲೌಡ್ ಆಗುತ್ತೆ ಅಂತ ಅಂತಿದ್ದಾರೆ. ಅವರು ಫುಲ್ ಕನ್ಫ್ಯೂಸ್ ಆಗೋಗಿದ್ದಾರೆ ಏನು ಮಾಡೋದು ಅಂತ. ಇನ್ನು ನಾನು ಹಾರ್ಲಿ ಡೇವಿಡ್ಸನಲ್ಲಿ ಕ್ರೇಜಿ ಪ್ಲ್ಯಾನ್ಸ್ ಇದೆ. ಹೇಳ್ಬೇಕಂದ್ರೆ ಇಷ್ಟಕ್ಕೆ ಸಾಕು, ಇನ್ನೇನು ಮಾಡೋದು ಬೇಡ ಅಂದ್ಕೊಂಡಿದ್ದೆ. ಆದರೆ ಆ ಪಾಪ್ಸ್ ಬರ್ತಿದೆಯಲ್ಲ, ಅದು ಹೇಳ್ಬೇಕಂದ್ರೆ ಗಾಡಿ ಟ್ಯೂನ್ ಆಗಬೇಕು. ಅದಕ್ಕಿಂತ ಮೇನ್ ಬೇಕಾಗಿರೋದು air filter. So air filter ಹಾಕಿದಾದ್ಮೇಲೆ tune ಮಾಡೋದಕ್ಕೆ ನಾನು ಪವರ್ ಕಮಾಂಡರ್ ಯಾವ್ದಾದ್ರು ತೊಗೊತೀನಿ. ಸೊ ಅವಾಗ ಗಾಡಿ ಇನ್ನೊಂದು ಸ್ವಲ್ಪ ಪರ್ಫಾರ್ಮೆನ್ಸ್ ಇನ್ಕ್ರೀಸ್ ಆಗುತ್ತೆ, ಮತ್ತು ಸೌಂಡು ಒಂಚೂರು ಇಂಪ್ರೂವ್ ಆಗುತ್ತೆ. ಜಾಸ್ತಿ ಲೌಡ್ ಇರೋದಿಲ್ಲ, ಅಗ್ರೆಸಿವ್ ಆಗಿ ಒಂಥರ ಸ್ವೀಟ್ ಸೌಂಡ್ ಥರ ಬರುತ್ತೆ.
ನೋಡೋಣ, ಜಾಸ್ತಿ ಎತ್ತೋದಿಲ್ಲ ಗಾಡಿ, ಅದಕ್ಕೆ ನೋಡ್ತಾ ಇದ್ದೀನಿ ಖರ್ಚು ಮಾಡೋದಾ ಬೇಡವಾ ಅಂತ. ಯಾಕಂದರೆ ಇನ್ನು ಹಯಾಬುಸಾಗೆಲ್ಲ ಎಕ್ಸಾಸ್ಟ್ ತೊಗೊಬೇಕಲ್ವಾ, ಅದಕ್ಕೆ ನೋಡ್ತಾ ಇದ್ದೀನಿ. ನೋಡೋಣ ನಿಮ್ಗೇನು ಅನ್ಸುತ್ತೆ ಅಂತೇಳಿ. ಹಾರ್ಲಿ-ಡೇವಿಡ್ಸನ್ ಮೇಲೆ ಆ ಥರ ಎಲ್ಲ ಟ್ಯೂನ್ ಮಾಡಿದಾದ್ಮೇಲೆ ನೋಡ್ತೀರಾ ವೀಡಿಯೋ? ಹಾರ್ಲಿ ಡೇವಿಡ್ಸನ್ನಿಂದ ಏನಾದರೂ ವೀಡಿಯೋಸ್ ಬೇಕು ಅಂದರೆ ನನಗೆ ಕಮೆಂಟಲ್ಲಿ ಹಾಕಿರಿ, ನೋಡೋಣ. ನೋಡಿದ್ರಾ ಹೆಂಗೆ ಹಾರ್ಲಿ-ಡೇವಿಡ್ಸನ್ ಇಟ್ಕೊಂಡು ಇನ್ಲೈನ್ ಫೋರ್ ಅವ್ರ ಜೊತೆಲಿ ಆಟಾಡ್ತಾ ಇದ್ದೀನಿ. ಏನಿಲ್ಲ, ನಿಖಿಲ್ ಅವರು ಈಸಿಯಾಗೆ ತೊಗೊತಾ ಇದ್ದಾರೆ, ಪ್ರತಾಪ್ ಅಣ್ಣ ಆರಾಮಾಗೆ ಓಡಿಸ್ತಾ ಇದ್ದಾರೆ. ಕೋಲಾರ ಅಲ್ವಾ, ಈ ಕಡೆ ಯಾರ್ಯಾರು ಹೆಂಗೆ ಹೆಂಗೆ ಎಳೆದು ಬಿಡ್ತಾರೆ ಅಂತಲೇ ಗೊತ್ತಾಗಲ್ಲ. ಅದ್ರಲ್ಲಿ ಟ್ರಾಫಿಕ್ ನೋಡಿ ಹೆಂಗಿದೆ ಅಂತ. ಅದಕ್ಕೆ ಅವೆರಡು ಮೇನ್ ರೀಸನಿಂದಾನೇ ಅವ್ರ ಹಿಂದೆ ಇರೋದು. ಇಲ್ಲ ಅಂದಿದ್ರೆ ಎಷ್ಟೊತ್ತಿಗೆ ಎಷ್ಟೋ ದೂರ ಹೊಂಟೋಗಿರೋರು ಅವರು. ಹೈವೇ ಬ್ಲಾಕ್ ಆಗೋಗಿದೆ ಅಂತ ಫೋಟೋ ಶೂಟ್ಗಳೆಲ್ಲ ಮಾಡ್ತಾಯಿದಾರೆ. ಯಾರಿದು? ಪೊಲೀಸ? ಹೋಗಿ ಬ್ಯಾರಿಕೇಡ್ ಹತ್ರ ನಿಂತಿದ್ರಲ್ಲ, ಪೊಲೀಸ್ ಅನ್ಕೊಂಬಿಟ್ಟೆ. ಮುಂದೆ ನೋಡಿ ವ್ಯೂ ಹೆಂಗಿದೆ ಅಂತ, ಆ ಮಂಜು ಬೆಟ್ಟ. ಆಹಾ, ನನ್ನ ಪ್ರಕಾರ ಇನ್ನೇನು ಮುರುಗನ್ ಇಡ್ಲಿಗೆ ಇನ್ನೊಂದು 500-600 ಮೀಟರ್ಸ್ ಇದ್ದಂಗೆ ಇದೀರ ಅಷ್ಟೇ. ಯಾಕಂದರೆ ಆರಾಧ್ಯ ಇಲ್ಲೇ ಸಿಕ್ತಲ್ವ ನಮಗೆ. ಇನ್ನೊಂದು ಸ್ವಲ್ಪ ಮುಂದೆಗಡೆ ಲೆಫ್ಟಲ್ಲೇ ಮುರುಗನ್ನು ಸಿಕ್ಬಿಡುತ್ತೆ. ಬಂದೇ ಬಿಡ್ತು. ಒಳ್ಳೆ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಹಾಗೆ ಬಿಡೋಣ. ಈ ವಿಡಿಯೋ ನನ್ನ ಪ್ರಕಾರ ಒಂದೇ ಪಾರ್ಟ್ ಬಿಡ್ತೀನಿ, ಜಾಸ್ತಿ ಬೇಡ ಅನಿಸುತ್ತೆ. ಓಹೋ ಹೋ ಹೋ, ಬೇಜಾನ್ ಜನ ಬೈಕರ್ಸ್ ಬಂದಿದ್ದಾರೆ ಈ ಕಡೆ. ಇಲ್ಲಿ ಹಾಕೊಳಕ್ಕೆ ಜಾಗ ಇಲ್ಲ. ಇಲ್ಲಿ ನೋಡಿ, ದಾರಾನ ಕಟ್ಟಾಕಿದೆ ನಮ್ಮ ಪಕ್ಷಿ ಎಲ್ಲ ಕಿತ್ತು ಬಿಸಾಕ್ಬಿಟ್ಟಿದೆ. ಒಳ್ಳೆ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಇಲ್ಲಿಂದ ಹಂಗೆ ಬಿಡೋಣ.
ಸೊ ಇಲ್ಲೇ ಆಚೆಗಡೆ ಕುಂತ್ಕೊಂಡಿದ್ದೀರಿ. ಸೊ ನಿಖಿಲ್ ಅವರು ಇಡ್ಲಿ, ಪ್ರತಾಪಣ್ಣ ಗೀ ಪುಡಿ ಇಡ್ಲಿ ಮತ್ತು ಮಸಾಲ ಪುಡಿ ಹೇಳಿದ್ದೀನಿ ನಾನು ದೋಸೆ. ಬನ್ನಿ, ತಿಂದಿದ್ದಾದ್ಮೇಲೆ ಬಿಡೋಣ.
ಓಕೆ, ಇವಾಗ ಬಿಡ್ತಾ ಇದ್ದೀರಿ. ಅಲ್ಲಿ ನೋಡಿ ರಾಕೆಟ್ ಹೋಗ್ತಾ ಇದೆ. ಹಾಂ, ಹೆವಿ ಯೂಸ್ ಬೈಕು ಇದು. ಲಾಕು, ಇದು ಇನಿಷಿಯಲ್ಲು. ಬ್ರೇಕ್ಸ್ ಕಡಿಮೆ ಇದೆ, ಅದು ಹಳೇದಾಗಿರೋದಕ್ಕೆ ಒಂಚೂರು ಇದು. ಫುಲ್ ಆನ್ ಮಾಡಿ, ಫುಲ್ ಆನ್ ಮಾಡಿ. ಹಾಂ, ಇವಾಗ ಆನ್ ಆಗಿದೆ. ಇದು ಶೆಲ್ಫು, ಸಾರಿ, ಇದು ಇಗ್ನಿಷನ್ನು, ಫ್ಯೂಲ್ ಇಂಜೆಕ್ಟರು, ಆಮೇಲೆ ಇದು ಶೆಲ್ಫು. ಇಟ್ಕೊಂಡೇ ರೀ. ಬನ್ನಿ, ನಿಖಿಲ್ ಅವ್ರ ಗಾಡಿ ಓಡಿಸ್ಬೇಕು ಅಂದರು. ನಾವಿವಾಗ ಈ ಆರೋ ಫುಲ್ ಸಿಸ್ಟಮ್ Z900 ಓಡಿಸೋಣ. ಯಪ್ಪ, ಎಲ್ಲಿದೆ ಸ್ಟ್ಯಾಂಡು? ಗಾಡಿ ಅಂತೂ ಹೆವಿ ಫನ್ನು. ಫುಲ್ ಸಿಸ್ಟಮ್ದು experience first time.
So coffee ಇಳಿದಾಯ್ತು. ಮುಂದೆಗಡೆ ಒಳ್ಳೆ ವ್ಯೂ ನೋಡ್ಕೊಂಡು ಏನಿಲ್ಲ, ಓಡೋದಷ್ಟೇನೆ. ನೋಡಿ, ಹಯಾಬುಸಾ ಇದೆ, ಬೇಜಾನ್ ಲೈನಪ್ ಇದೆ. ಸೊ ಎಸ್, ಬನ್ನಿ, ಬೇಜಾನ್ ಗಾಡಿ ಬರ್ತಿದೆ, ಹೋಗ್ತಿದೆ. ಕಾಫಿ ಕುಡ್ಕೊಂಡು ಹೊರಡೋಣ. ಅಲ್ಲಿ ನೋಡಿ, S1000 RRs ಎಲ್ಲ ಆಕ್ರೋಪೋವಿಚ್ ಅವ್ರು ಹಾಕೋದು. ಇಲ್ಲ, ಆಕ್ರೋಪೋವಿಚ್. ಆಹಾ, ಓಹೋ, ವಾ, ಕ್ರೇಜಿ. ಆಹಾ, ಬ್ಯಾಕ್ ಫೈರ್ ಕ್ರೇಜಿ ಆಗಿದೆ.
Correct parking space.
ಹಾಂ ಬಾ, ಇವಾಗ ಹೋಗ್ತಾ ಇದ್ದೀರಿ. ಲಂಬೋರ್ಗಿನಿ ನೋಡೋ ಕಡೆ ಇದೆ. ಈ ಫುಲ್ ವಿಡಿಯೋ ಹಾರ್ಲಿ ಡೇವಿಡ್ಸನ್ದಾಗಿರುತ್ತೆ. ಸೊ ಇದು ಓಡಿಸಿರೋದು ನನ್ನ ಪ್ರಕಾರ ನೆಕ್ಸ್ಟ್ ವೀಡಿಯೋಲಿ ಬರುತ್ತೆ. ಸೊ ಬನ್ನಿ, ವಾಪಸ್ ಮನೆಗೆ ಓಡೋಣ. ಸೊ ಎಸ್, ಕಾಫಿ ಬ್ರೇಕು ಆಯಿತು. ಆಲ್ಮೋಸ್ಟ್ ಆಲ್ ಇನ್ 10 o'clock ಇಲ್ಲೇ ಆಗೋಯ್ತು. ಹೇಳ್ಬೇಕಂದ್ರೆ ಫಿಯರೋ ವಿಡಿಯೋ ಇವತ್ತು ನಾನು ಫಿಲ್ಮ್ ಮಾಡಬೇಕಾಗಿರೋದು. ಸೊ ಇವಾಗ ಮತ್ತೆ ಮನೆಗೆ ಹೋಗಿ ಒಂದು ಸ್ವಲ್ಪ ಹೊತ್ತಂಗೆ ರೆಸ್ಟ್ ಮಾಡಿ 1 o'clockಗೆಲ್ಲ ತೇಜ್ ಬರ್ತಾನೆ. ಅವ್ನು ನನ್ನ ಕ್ಯಾಮ್ರಾಮ್ಯಾನ್ ಆಗಿರ್ತಾನೆ. ಇದೇನು ತಲೆನೋವು ಅಂದರೆ ನಿದ್ದೆನೇ ಇರಲಿಲ್ಲ. ನಿನ್ನೆ ರಾತ್ರಿ ಮಲಗೋಷ್ಟತ್ರಲ್ಲೇ 2:30 ಆಗೋಗಿತ್ತು. ಇವತ್ತು ಒಂದು ವೀಡಿಯೋ ಅಪ್ಲೋಡ್ ಆಗುತ್ತೆ, ಗ್ರೀನ್ ಕಲರ್ ಆಗ್ಬೋದು ಅದು. ಎಡಿಟ್ ಏನಿಲ್ಲ, 10 ಗಂಟೆಗೆ ಆಗೋಯ್ತು. ಬಟ್ ಅಪ್ಲೋಡ್ ಮಾಡೋ ಟೈಮ್ ಅಷ್ಟೊತ್ತಿಗೆ ತುಂಬ ಟೈಮ್ ಆಗೋಗಿತ್ತು. ನೋಡಿ ಮುಂದೆಗಡೆ ಲೆಫ್ಟಲ್ಲಿ Z4 ಇದೆ, ಅದಾದಮೇಲೆ ಇಲ್ಲಿ ಉರಸು. ಓಹೋ, ಕ್ರೇಜಿ ಫ್ಲೈ ಬೈ ಅದು. ಸೊ ಎಸ್, ಬನ್ನಿ, ಇಲ್ಲೇನಿಲ್ಲ, ಪ್ರತಾಪಣ್ಣನ ಬಾಯ್ ಹೇಳ್ಬಿಟ್ಟು ಹಾಗೆ ಓಡೋದಷ್ಟೇ. ಸೊ ನಿಮಗೆಲ್ಲ ಹೆಂಗೆ ಇಷ್ಟ ಆಯಿತು ಅಂತೇಳಿ. ಹಾರ್ಲಿ ಡೇವಿಡ್ಸನ್ನು ಆಲ್ಮೋಸ್ಟ್ ಆಲ್ 3 ಮಂತ್ಸಿಂದ ಎತ್ತಿರಲಿಲ್ಲ, ಫೈನಲಾಗಿ ಒಳ್ಳೆ ರೈಡ್ ಮಾಡಿದ್ದೀರಿ. ಸೊ ಎಸ್, ಇವತ್ತಿನ ವಿಡಿಯೋ ಇಷ್ಟೇ. ಸ್ಟ್ರೀಟ್ ಫೈಟರ್ ಕ್ರೇಜಿ ಆಗಿದೆಯಲ್ಲ. ಇವತ್ತಿನ ವಿಡಿಯೋ ಹೆಂಗಿತ್ತು ಅಂತೇಳಿ, ಜಾಸ್ತಿ ಜನ ಬಂದಿಲ್ಲ, ಬಟ್ ಒಳ್ಳೆ ಚಿಲ್ ರೈಡ್ ಇತ್ತು, ಆರಾಮಾಗಿ ಕ್ರೂಸ್ ಮಾಡ್ಕೊಂಡು ಎಂಜಾಯ್ ಮಾಡ್ಕೊಂಡಿದ್ರೆ. ಸೊ ನಿಮಗೆಲ್ಲ ಏನೋ ಅನಿಸ್ತು ಅಂತೇಳಿ. ನೆಕ್ಸ್ಟು ಒಳ್ಳೆ ಹಾಸನ್ ರೂಟ್ ಕಡೆ ರೈಡ್ ಹೋಗೋದಿದೆ, ನೋಡಬೇಕು ಅದು ಹೆಂಗೆ ವರ್ಕೌಟ್ ಆಗುತ್ತೆ ಅಂತ. ಸೊ ಎಸ್, ಇವತ್ತಿನ ವಿಡಿಯೋ ಇಷ್ಟೇ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ see all soon in the next video. Bye.